Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನಿವಾಗ ನಿಮಗೆ ಜವಾರಿ noodles ಅಂದರೆ ಜೋಳದ ಹಿಟ್ಟಲ್ಲಿ ಮಾಡೋ noodles ತೋರಿಸ್ತಾ ಇದ್ದೀನಿ. ಅದಕ್ಕೆ ಜೋಳದ ಹಿಟ್ಟು, ಕ್ಯಾಪ್ಸಿಕಮ್ಮು, ಟೊಮೆಟೊ, ಸಣ್ಣ ಹೆಚ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಈರುಳ್ಳಿ, ಅರಿಶಿನ, ಉಪ್ಪು ಇಷ್ಟು ಇದ್ದರೆ ನಿಮಗೆ ಜವಾರಿ noodles ಮಾಡೋಕ್ಕೆ ಆರಾಮಾಗಿ ಆಗತ್ತೆ. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ನೋಡಿ, ಈ ಹಿಟ್ಟನ್ನು, ಇದು ಜೋಳದ ಹಿಟ್ಟು, ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀರು ಮರಳ್ತಾ ಇದೆ, ಮರಳೋ ನೀರು ಹಾಕಬೇಕು ಇದಕ್ಕೆ. ನೋಡಿ, ಈ ಥರ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಿಧಾನವಾಗಿ ಕಲಿಸ್ಕೊಳ್ಳಿ. ನೀರು ಹಾಕಿರ್ತೀನಲ್ಲ, ಆವಾಗ ಇದಕ್ಕೊಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಿಧಾನವಾಗಿ ಹಿಂಗೆ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಕ್ಲೀನಾಗಿ ಹೀಗೆ ಕಲಿಸ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ನೀರು ಹಾಕ್ಕೊಂಡು ನಿಧಾನವಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ನಿಮಗೆ ಗೊತ್ತಾಗುತ್ತೆ ನೋಡಿ, ಈ ಥರ ಹಿಂಗೆ ಇದು ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ ಅಂತ ಹೇಳಿ. ಇದಕ್ಕೆ ನಾನಿವಾಗ ಈ ಥರ noodles ಮಾಡೋಕ್ಕೆ ರೆಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಇದಕ್ಕೆ ನೋಡಿ ಹಿಂಗೆ ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಗ್ರೀಸ್ ಥರ ಮಾಡ್ತಾಯಿದ್ದೀನಿ. ಇದರಿಂದ ಏನಾಗುತ್ತೆ, ಅದು ಹತ್ಕೊಳ್ಳಲ್ಲ. ಇವಾಗಿನ ಮಕ್ಕಳಿಗೆ noodles ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದು ಎಲ್ಲರಿಗೂ noodles ಹೊರಗಡೆಯಿಂದ ತಿನ್ನೋದು ನಿಜವಾಗ್ಲೂ ಕೆಟ್ಟದ್ದೇ. ಅದಕ್ಕೆ ನೋಡಿ, ಈ ಥರ ಮನೇಲಿ ನೀವು ರೆಡಿ ಮಾಡಿಕೊಂಡ್ರೆ ನೋಡಿ ಎಷ್ಟು ಸ್ಮೂತಾಗೂ ಇದೆ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಮಕ್ಕಳಿಗೆ ಇವಾಗಿನ ಯಂಗ್ಸ್ಟರ್ಸ್ ಕೂಡ ತುಂಬ ಇಷ್ಟ noodles ಅಂದರೆ. ನೋಡಿ, ಹಿಂಗೆ ಹಾಕ್ಕೊಳ್ಳಿ ನೀವು ಇದನ್ನು. ಇದು ಹಬೆ ಬೇಯಿಸೋದ್ರಿಂದ ನೋಡಿ ಈ ಥರ ತೋರಿಸ್ತಾ ಇದ್ದೀನಿ ನೋಡಿ ನಾನು. ಹಿಂಗೆ ಇದಕ್ಕೆ ನಿಧಾನವಾಗಿ ಹೀಗೆ ಹೀಗೆ ಹಾಕ್ಕೊಳ್ಳಿ. ಇದನ್ನು ಕುಕ್ಕರಲ್ಲಾದರೂ ನೀವು ಬೇಯಿಸ್ಕೋಬೋದು. ಕುಕ್ಕರಲ್ಲಿ ಅಂದರೆ ಇಡ್ಲಿ ಸ್ಟ್ಯಾಂಡಲ್ಲಿ ಕೂಡ ನೀವು ಬೇಯಿಸ್ಕೋಬೋದು. ನೋಡಿ, ಈ ಥರ ನಾನು ಒಂಚೂರು ನೀರು ಕೈ ಮಾಡಿಕೊಂಡು ಇದನ್ನು ಇದರಲ್ಲಿ ಹಾಕ್ಕೊಂಡು ಇದನ್ನು ನಿಮಗೆ noodles ready ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮಾಡಿದ ಮೇಲೆ ನೀವು ಇದರ ಮೇಲೆ ಒಂಚೂರು ಎಣ್ಣೆನ ಚೆನ್ನಾಗಿ ಹಿಂಗೆ ಇಡ್ಲಿ ಸ್ಟ್ಯಾಂಡಲ್ಲಿ ಅಥವಾ ಕುಕ್ಕರಲ್ಲಿ ಇಟ್ಟು ಮಾಡೋಕ್ಕೆ ಮೊದಲು, ಇದನ್ನು ಹಬೆಯಲ್ಲಿ ಬೇಯಿಸೋಕ್ಕೆ ಮೊದಲು ಈ ಥರ ಮಾಡ್ಕೊಂಡ್ಬಿಡಿ. ಇದು ಇನ್ನೊಂದು ಸ್ವಲ್ಪ ಇದೆ ಅಲ್ವಾ, ಇದನ್ನು ಮಾಡಿ ಮುಗಿಸ್ಬಿಡ್ತಾ ಇದ್ದೀನಿ ನೋಡಿ.
ನೀವು ಹಿಂಗೆ ನೂಡಲ್ಸ್ ಮಾಡಿಟ್ಕೊಂಡು ಮಕ್ಕಳಿಗೆ ಸ್ಕೂಲಿಂದ ಬರೋ ಟೈಮಿಗೆ ಅದಕ್ಕೆ ಅವ್ರಿಗೆ ಏನು ಇಷ್ಟ, ಸಾಸ್ ಇಷ್ಟ, ಏನು ಇಷ್ಟನೋ ಅದನ್ನು ಹಾಕಿ ನೀವು ಕೊಡ್ಬೋದು. ಆದಷ್ಟು ಹೊರಗಡೆ ಫುಡ್ಡು ಮಕ್ಕಳಿಗೆ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಹೀಗೆ ಮಾಡಿದ್ದೀನಲ್ವ, ಇದಕ್ಕೆ ಮತ್ತೆ ನಾನು ಹಿಂಗೆ ಆಯಿಲ್ ಇದು ಮಾಡ್ತಾಯಿದ್ದೀನಿ. ಇದರಿಂದ ಏನಂದರೆ ಹತ್ಕೊಳ್ಳಲ್ಲ. ಇದೊಂದು 10 ನಿಮಿಷ ನೀವು ಕುಕ್ಕರಲ್ಲಿ ಇಟ್ಬಿಟ್ಟು ರೆಡಿ. ಇದನ್ನು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಕುಕ್ಕರಲ್ಲಿ ಈ ಥರ ಇಡ್ತಾ ಇದ್ದೀನಿ. ಇಟ್ಬಿಟ್ಟು ನೋಡಿ ಹೀಗೆ ಇದನ್ನೊಂದು ತಟ್ಟೆ ಮುಚ್ಚಿಬಿಟ್ಟು ನಾನು ಬೇಯಿಸ್ತಾ ಇದ್ದೀನಿ. ಕುಕ್ಕರಲ್ಲಿ ಇಟ್ಟಿದ್ದೆ ಅಲ್ವಾ, ಇದು ಬೇಯಕ್ಕೆ ಇದು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಹೀಗಾಗಿರುತ್ತೆ, ಅಂದರೆ ಬೆಂದಿದೆ ಇದು. ಇದನ್ನು ಚೆನ್ನಾಗಿ ಸ್ವಲ್ಪ ಆರಕ್ಕೆ ಬಿಟ್ಬಿಡಿ ಇದನ್ನು. ನೋಡಿ, ಈ ಥರ ಎಲ್ಲ ಆಗಿರುತ್ತೆ. ನಿಮಗೆ ಸಣ್ಣ ಇದು ಬೇಕು ಶಾವಿಗೆ ಅಂದರೆ ಸಣ್ಣ ಇದನ್ನು ಕೂಡ ನೀವು ಹಾಕ್ಕೊಳ್ಬೋದು ಇದನ್ನು. ನೋಡಿ, ಈಗ ಕುಕ್ಕರ್ ತೆಗೆದುಬಿಟ್ಟು ನಾನು ಅದೇ ಸ್ಟವ್ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಬಾಣಲಿಯಲ್ಲಿ ಇಟ್ಟಿದ್ದೀನಿ. ನೋಡಿ, ಇದನ್ನು ಅದು ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ. ಈ ನೂಡಲ್ಸ್ ತುಂಬಾ ಚೆನ್ನಾಗಿರುತ್ತೆ. ನಾನು ಚೆನ್ನಾಗಾಗುತ್ತೆ ಅಂತ ಹೇಳಿ ದೊಡ್ಡ ಇದರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನೀಟಾಗಿ ಕ್ಲೀನಾಗಿ ಗೊತ್ತಾಗುತ್ತೆ ನಿಮಗೆ, ಏನು ಇದಾಗಲ್ಲ. ಇದು ಒಂದು ಸ್ವಲ್ಪ ಆರಬೇಕಷ್ಟೇ, ಆರಕ್ಕೆ ಬಿಟ್ಬಿಡಿ. ಆಮೇಲೆ ಇದನ್ನು ನೀವು ಇದಕ್ಕೆ ಒಗ್ಗರಣೆಗೆ ನಿಮ್ಗೆ ಏನು ಬೇಕೋ ಹಾಗೆ, ನಾನು ಈ ಥರ ಎಲ್ಲ ಹಾಕ್ಬಿಟ್ಟು ಈರುಳ್ಳಿ ಅದೆಲ್ಲ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಮಕ್ಳಿಗೆ ಬೇಡ ಈ ಥರ ಸಾಸು ಇದರಲ್ಲಿ ತಿಂತಾರೆ ಅಂದರೆ ಅದರಲ್ಲೂ ಆ ಥರನೂ ತಿನ್ಬೋದು ಇದನ್ನು. ನೋಡಿ, ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನೋಡಿ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ನಿಮಗೆ ಖಾರ ಎಷ್ಟು ಬೇಕು ಅನಿಸುತ್ತೋ ಅಷ್ಟನ್ನು ಹಾಕ್ಕೊಳ್ಬೋದು. ಮಕ್ಕಳಿಗೆ ಅಂತ ಮಾಡಿದಾಗ ನೀವು ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಇದನ್ನು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ಹಸಿ ವಾಸನೆ ಹೋಗುವಷ್ಟು ಇದನ್ನು ಚೆನ್ನಾಗಿ ಹೀಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ ನಾನು. ಇದೆಲ್ಲ ಒಂಥರ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಇವನ್ನೆಲ್ಲ ಬಳಸೋದ್ರಿಂದ ನಿಮಗೆ ತಿನ್ನೋಕ್ಕೂ ಖುಷಿ ಆಗುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕ್ಯಾರೆಟ್ ಹಾಕಿದ್ದೀನಿ. ಇದು ಯಾವುದಿಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ಇದು ಟೊಮೆಟೊ ಹಾಕ್ತಾಯಿದ್ದೀನಿ.
ಇದಕ್ಕಿವಾಗ ಒಂಚೂರು ಅರಿಶಿನ ಹಾಕ್ತೀನಿ. ಹಾಗೆ ಇದಕ್ಕೊಂದು ಸ್ವಲ್ಪ ನಾವು ಹಿಟ್ಟಿಗೂ ಹಾಕ್ಕೊಂಡಿದ್ದೀವಿ, ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, ಶುಂಠಿನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಬೇಕಂದರೆ ಸ್ಕಿಪ್ಪು ಮಾಡ್ಬೋದು. ನೋಡಿ, ಚೆನ್ನಾಗಿ ಹೀಗೆ ಮಿಕ್ಸ್ ಆಗಿ ಪಲ್ಯದ ಥರ ಆಗುತ್ತಲ್ವ, ಆವಾಗ ನಾನು ಈ ನೂಡಲ್ಸ್ ಮಾಡಿಟ್ಕೊಂಡಿದ್ನಲ್ಲ, ನೋಡಿ ನೀವು ಈಗ ಸರ್ವ್ ಮಾಡುವಾಗ ತಟ್ಟೆಗೆ ಹಾಕಿದಾಗ ಇದನ್ನು ಹೀಗೆ ನಿಧಾನವಾಗಿ ಹಾಕಿ, ಅದನ್ನು ಹಾಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋ ಥರ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ. ಜೋಳದ್ದಲ್ವ, ಜೋಳದ ಸಾಧಾರಣ ಯಾರೂ ಮಾಡಲ್ಲ, ಅದರಿಂದ ನಿಮಗೆ ನೋಡಿ ಹೀಗೆ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಆರಕ್ಕೆ ಬಿಟ್ರಂತೂ ಅದೊಂದು ಚೂರು ಒಡೆಯಲ್ಲ, ಆ ಥರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ನೋಡಿ, ಗೊತ್ತಾಗುತ್ತೆ ನಿಮಗೇನೆ, ಅದೇನು ಇದಾಗಲ್ಲ. ಆಯಿಲ್ ಕಡಿಮೆ ಹಿಡಿದಿದೆ ಇದಕ್ಕೆ. ನಿಮಗೆ ನಿಂಬೆ ರಸ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ ಇದಕ್ಕೆ. ನೋಡಿದ್ರಾ, ಜವಾರಿ ನೂಡಲ್ಸು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ನೀವು ಮಕ್ಕಳಿಗಾಗಲಿ, ಮನೇಲಿ ಸೀನಿಯರ್ ಸಿಟಿಸನ್ಸ್ಗೆ ಎಲ್ಲರಿಗೂ ಹೊರಗಡೆಯಿಂದ ತಂದು ಮ್ಯಾಗಿಗಿಂತನೂ ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಜೋಳದ ಹಿಟ್ಟಲ್ಲಿ ಮಾಡಿರೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡಿ. ನಮಸ್ಕಾರ.